ಸ್ವಲ್ಪ ಜೋರಾಗಿ ಬರ್ಲಿ.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ನಮಗೆ ಸಾಮಾನ್ಯ ಸಭೆ ಕರೆದಿದ್ರು. ಸುಮಾರು 4-5 ತಿಂಗಳಿಗೆ ಒಂದ್ಸತಿ ನಗರಸಭೆಯಲ್ಲಿ ಮೀಟಿಂಗ್ ಕರೀತಾರೆ. ಆ ಮೀಟಿಂಗ್ ಮುಖಾಂತರ ನಾವೆಲ್ಲ ಸದಸ್ಯರು ಅಲ್ಲಿಗೆ ಸೇರಿದ್ವಿ. ನಾವು ಏನು ಪ್ರಸ್ತಾವನೆ ಮಾಡಿದ್ರೆ ಅಂದರೆ, ಮೀಟಿಂಗ್ ಸ್ಟಾರ್ಟಿಂಗಲ್ಲೇ ಫಸ್ಟು ಅಲ್ಲಿ ಅಧ್ಯಕ್ಷರು ಕಾಣೆ ಆಗಿಬಿಟ್ಟಿದ್ರು. ಅಧ್ಯಕ್ಷರನ್ನ ಹುಡ್ಕೊಂಡ್ಬಂದು ಯಾರೋ ಪಾಪ ಅಲ್ಲಿ ಕುಳ್ಸಿದ್ರು. ಕುಳ್ಸಿದ್ದಾದ್ಮೇಲೆ ಏನೇನು ಆಯ್ತಪ್ಪ ಅಂತ ಹೇಳಿದ್ರೆ, ನಾನು ನೀರಿನ ಬಗ್ಗೆ ಪ್ರಸ್ತಾವನೆ ಮಾಡಿದೆ, ಈಜುಡಿ ಬಗ್ಗೆ ಪ್ರಸ್ತಾವನೆ ಮಾಡಿದೆ. ಎಲ್ಲ ಮೀಟಿಂಗಲ್ಲೂ ನಾನು ಕೇಳ್ತಾ ಇರೋದು ನಮ್ಮ ವಾರ್ಡಿಗೆ ಏನು ಕೇಳ್ತಾ ಇಲ್ಲ, ನೀರಿನ ಸಮಸ್ಯೆ, ಈಜುಡಿ ಸಮಸ್ಯೆ ಕೇಳಿ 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 ಸುಸ್ತಾಗೋಗ್ಬಿಟ್ಟೆ. ನನ್ನ ಪಿರಿಯಡ್ ಮುಕ್ತಾಯ ಆಗೋಗಿ ಬಂದ್ಬಿಡ್ತಾ ಇದೆ. ನೀರಿನ ಸಮಸ್ಯೆನೂ ಬಗೆಹರಿಸಕ್ಕಾಗಿಲ್ಲ, ಮತ್ತೆ ಈಜುಡಿ ಸಮಸ್ಯೆನೂ ಬಗೆಹರಿಸಕ್ಕಾಗಿಲ್ಲ. ಅವ್ರವ್ರ ಕಿತ್ಲಾಡ್ಕೊಂಡ್ಬಿಟ್ಟು ಅವ್ರವ್ರೆ ಆಚೆ ಹೋಗ್ಬಿಟ್ರು.
ಮೇಡಮ್, ಅದೆಲ್ಲ ಹೇಳಿದ್ದೀರಾ?
ಅದೇನು ಅಂತ ಮೀಟಿಂಗೇ ಅರ್ಥ ಆಗ್ಲಿಲ್ಲ. ನಮ್ಮ ಜನರ ಸಮಸ್ಯೆನ ಕೇಳಕ್ ಬರ್ತೀವಿ, ಆ ಸಮಸ್ಯೆನ ಅಲ್ಲಿ ಹೇಳ್ಕೊಳ್ಳೋಣ ಅಂದ್ರೆ ಅವ್ರವ್ರೇ ಆಡಳಿತ ರೂಢದವರೇ ಏನ್ ಮಾಡ್ತಾರೆ, ಅವ್ರವ್ರೆ ಕಿತ್ಲಾಡ್ಕೊಂಡ್ಬಿಟ್ಟು ಮೀಟಿಂಗ್ ಆಯ್ತು ಹೋಗ್ರಿ ಆಚೆ ಅಂತ ಬಿಟ್ಟು ಎಲ್ಲರನ್ನೂ ನಮ್ಗೆ ಆಚೆ ಹಾಕ್ಬಿಟ್ರು. ಇನ್ನ ಬೇಕಾದಷ್ಟು ನಮ್ ಚಿಂತಾಮಣಿ ಸಮಸ್ಯೆ ಇದೆ, ಅದನ್ನೆಲ್ಲ ಅಲ್ಲಿ ಬಗೆಹರ್ಸೋಣ ಅಂತ ಹೇಳಿದ್ರೆ ಅಧ್ಯಕ್ಷರು ನಮ್ಗೆ ಇದು ಅವಕಾಶನೇ ಕೊಡ್ಲಿಲ್ಲ. ಆ ತರ ನಡೀತು ಮೀಟಿಂಗ್ ಅಲ್ಲಿ. ಇನ್ನ ಉಪಾಧ್ಯಕ್ಷರು ಮಾತಕ್ ಮುಂಚೆ ತೆಲುಗಲ್ಲಿ ಮಾತಾಡ್ತಾರೆ, ಕಿರ್ಚ್ಕೊಂಡ್ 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 ಹೇಳ್ತಾನೆ ಇರ್ತಾರೆ ಸರ್ ತೆಲುಗುನಲ್ಲಿ. ನಾನು ಅದಕ್ಕೆ ಹೇಳ್ದೆ, ಸರ್ ಮೇಡಮ್ ನೀವು ಉಪಾಧ್ಯಕ್ಷ ಆಗಿದ್ದೀರಾ, ನೀವು ದಯವಿಟ್ಟು ಕನ್ನಡ ಮಾತಾಡೋದನ್ನ ಕಲೀರಿ. ನಮ್ಮ ಕರ್ನಾಟಕದ ರಾಜಕೀಯ ಬೇಕು, ನಮ್ಮ ಕರ್ನಾಟಕದ ಊಟ ಬೇಕು, ನಮ್ಮ ಕನ್ನಡ ಭಾಷೆಯಲ್ಲಿ ಮಾತಾಡಿಲ್ಲ ಅಂದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು, ಇಲ್ಲ ನಾನು ಮಾತಾಡೋದೇ ಊರು ಇದು ಹಿಂಗ್ ತೆಲುಗುನಲ್ಲಿ ಮಾತಾಡ್ತೀನಿ ತೆಲುಗುನಲ್ಲಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅವರು. ಅದಕ್ಕೆ ನಾನೇನ್ ಕೇಳ್ತಾ ಇದ್ದೀನಿ ಅಂದ್ರೆ, ಅವ್ರಿಗೆ ದಯವಿಟ್ಟು ಕನ್ನಡ ಕಲಿಯೋದ್ ಕೇಳಿ ಫಸ್ಟು. ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ, ನಮ್ ರಾಜಕೀಯ ಬೇಕು. ಎಲ್ಲೋ ತಮಿಳ್ನಾಡಿನಿಂದ ಬಂದು ಇಲ್ಲಿ ರಾಜಕೀಯ ನಡೆಸ್ತಾ ಇದ್ದಾರೆ, ಅದು ಬೇಕು ಅವ್ರಿಗೆ ರಾಜಕೀಯ. ಆದ್ರೆ ಕನ್ನಡ ಕಲಿಯೋದಕ್ಕೆ ಬರ್ತಾ ಇಲ್ಲ. ಉಪಾಧ್ಯಕ್ಷರು ದಯವಿಟ್ಟು ಕನ್ನಡ ಕಲಿಬೇಕು. ಇನ್ನ ಊರಿನ ಸಮಸ್ಯೆ ಬೇಕಾದಷ್ಟಿದೆ, ಅದಕ್ಕೆ ಪರಿಹರಿಸೋಣ ಅಂದ್ರೆ ಆಗ್ಲಿಲ್ಲ ಸರ್ ನಮ್ಗೆ. ಎಲ್ಲ ಆಚೆ ಬಂದು ನಿಂತ್ಕೊಂಡಿದೀವಿ ನಾವು.
ಎಲ್ಲ ವಾರ್ಡಿನ ಸದಸ್ಯರನ್ನು ಇವತ್ತು ಸಾಮಾನ್ಯ ಸಭೆಯನ್ನು ಕರೆದಿದ್ವಿ. ಆ ಸಾಮಾನ್ಯ ಸಭೆ ಕೇವಲ ಅವರೇನು ಅಜೆಂಡಾವನ್ನು ಓದಲಿಕ್ಕೆ ವ್ಯವಸ್ಥಿತವಾಗಿ ಆಡಳಿತ ಪಕ್ಷದ ಸದಸ್ಯರೆಲ್ಲರೂ ಸೇರಿಕೊಂಡು ಆ ಒಂದು ಅನುಮೋದನೆಯನ್ನು ಸಿಗೋದಿಕ್ಕೆ ಮಾತ್ರ ಇವತ್ತು ಸಭೆಯನ್ನು ಕರೆದಿದ್ವಿ. ಆ ಸಭೆಯ ಅಲ್ಲಿ ಅನೇಕ ಸಮಸ್ಯೆಗಳು ಏನು ಕಳೆದ ಸಭೆಯಲ್ಲಿ ಏನು ನಮ್ಮ ನಗರಸಭೆಯಲ್ಲಿ ಈ ಖಾತೆಗಳ ಬಗ್ಗೆ ಮತ್ತು ನಮ್ಮ ಸ್ಲಮ್ ಬೋರ್ಡಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಮತ್ತು UGD ಸಮಸ್ಯೆ ಮತ್ತು ವಾಟರ್ ಸಮಸ್ಯೆಯನ್ನು ಚರ್ಚೆ ಮಾಡಬೇಕು ಅಂತ ನಮ್ಮದು ಒಂದು ಅಜೆಂಡಾವನ್ನು ಅಧ್ಯಕ್ಷರಿಗೆ ತಿಳಿಸಿದ್ವಿ. ಹಾಗಾಗಿ ಅಧ್ಯಕ್ಷರು ಹೇಳಿದ್ರು, ಇದು ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರ ಮೇರೆಗೆ ತಗೊಳ್ಳೋಣ ಅಂತೇಳಿ ನಮ್ಗೆಲ್ರಿಗೂ ಸಹ ಹೇಳಿದ್ರು. ಹಾಗೆ ಅದೇ ರೀತಿಯಲ್ಲಿ ಇನ್ನೂ ಅನೇಕ ವಿಚಾರಗಳು ಕಳೆದ ಸಭೆಯಲ್ಲಿ ನಡೆದಂಥ ನಿರ್ಧಾರಗಳನ್ನು ಯಾವುದನ್ನು ಸಹ ನೀವು ಅಧ್ಯಕ್ಷರಾಗಲಿ ಮತ್ತು ಕಮಿಷನರ್ ಆಗಲಿ ಮಾಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡುವಂಥ ಇದಕ್ಕೆ ಅವರು ಇವತ್ತು ಏನು ನಗರಸಭೆ ಸಭೆಯನ್ನು ಕರೆದಿದ್ರು. ಇದು ಕೇವಲ ನವರಂಗಿ ಆಟ, ಇದು ಕೇವಲ ನಗರಸಭೆ ಇಲ್ಲಿ ನಡೀತಾ ಇಲ್ಲ. ಅದು ಇವತ್ತೇನು ಅಜೆಂಡಾ ಮಾಡಿದ್ದಾರೆ, ನಗರಸಭೆ ಅಧ್ಯಕ್ಷರು ಮಾಡಿರ್ತಕ್ಕಂಥ ಅಜೆಂಡಾ ಅಲ್ಲ. ಇಲ್ಲಿ ಅಜೆಂಡಾ ಏನಿದೆಯೋ ಅದು ನಗರಸಭೆ ಕಮಿಷನರ್ ಮಾಡಿರ್ತಕ್ಕಂಥ ಅಜೆಂಡಾ ಅಲ್ಲ. ಇದು ಯಾರೋ ಒಬ್ಬರ ಮನೆಯಲ್ಲಿ ನೆಡ್ರಿ ಮಾಡಿ ಇಲ್ಲಿ ಕಳಿಸ್ಕೊಟ್ಟು ಇಲ್ಲಿ ಇವ್ರು ಏನು ಕೊಡೋವಂಥ ಟೀ ಕಾಫಿಯನ್ನು ಕುಡಿದು ಬಿಟ್ಟು ಜೀ ಹುಜೂರ್ ಜೀ ಹುಜೂರ್ ಅನ್ನುವಂಥ ರೀತಿಯಲ್ಲಿ ಇವತ್ತು ಆ ಸಭೆಯನ್ನು ಮುಕ್ತಾಯ ಮಾಡಿದ್ದಾರೆ. ನಮ್ಮ ಸಮಸ್ಯೆಗಳೀಗ ಕೇವಲ 12 ಗಂಟೆ, 11 ಗಂಟೆಗೆ ಸ್ಟಾರ್ಟ್ ಮಾಡಿ 12 ಗಂಟೆಗೆ ಸಭೆಯನ್ನ ಮುಕ್ತಾಯ ಮಾಡ್ತಾರೆ ಅಂತ ಹೇಳಿದ್ರೆ ಈ ನಗರದಲ್ಲಿರ್ತಕ್ಕಂಥ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. 1 ಗಂಟೆಯಲ್ಲಿ ಇಡೀ ನಗರದ ಸಮಸ್ಯೆಗಳನ್ನ ನಾವೆಲ್ಲ ಸಹ ಪರಿಹಾರ ಮಾಡಿಬಿಟ್ಟಿದ್ದೀವಿ ಅಂತೇಳಿ ನವರಂಗಿ ಆಟಗಳ ರೀತಿಯಲ್ಲಿ ಇವತ್ತು ಎದ್ದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಇವರೆಲ್ಲರೂ ಸಹ ಆಚೆ ಹೋಗಿದ್ರು. ಹಾಗಾಗಿ ದಯವಿಟ್ಟು ಈ ಒಂದು ನಗರಸಭೆಗೆ ಏನು ಇವತ್ತು ನಗರಸಭೆಯ ಕಮಿಷನರು ಮತ್ತೆ ಈ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಒಳಗೊಂಡು ಇಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದು ಇಡೀ ನಗರಕ್ಕೆ ಗೊತ್ತು. ಹಾಗಾಗಿ ಈ ನಗರಕ್ಕೆ ಬಂದಿರತಕ್ಕಂಥ, ಈ ನಗರಸಭೆಗೆ ಬಂದಿರತಕ್ಕಂಥ ದರಿದ್ರವನ್ನ ಬರುವಂಥ ದಿನಮಾನಗಳಲ್ಲಿ ನಾವೊಂದು ಉಗ್ರವಾದಂಥ ಹೋರಾಟವನ್ನ ರೂಪಿಸ್ತೀವಿ. ಅದಕ್ಕೆ ಸಾರ್ವಜನಿಕರು ಮತ್ತೆ ನಿಮ್ಮ ಪತ್ರಿಕಾ ಮಾಧ್ಯಮ, ಇವತ್ತು ನೀವೆಲ್ಲರೂ ಒಳಗಡೆ ಇದ್ರಿ, ನಿಮಗೆ ಗೊತ್ತಾಗಿದೆ ಈ ಸಭೆ ಕೇವಲ ಕಾಟೋಚಾರಕ್ಕೆ ಈ ಸಭೆಯನ್ನ ಆಗಿದೆ ಅನ್ನುವಂಥದ್ದು ನಿಮಗೂ ಸಹ ಮನಗಂಡಿದೆ. ಹಾಗಾಗಿ ಈ ವಿಚಾರವನ್ನ, ಇಡೀ ಸಭೆಯಲ್ಲಿ ಆಗಿರ್ತಕ್ಕಂಥ ವಿಚಾರಗಳನ್ನ ನಿಮ್ಮ ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ, ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ ಇಡೀ ಚಿಂತಾಮಣಿ ತಾಲೂಕು ಮತ್ತೆ ನಗರ ಮತ್ತೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಶಾಸಕರು ಮತ್ತೆ ಸಚಿವರು ಇರ್ತಕ್ಕಂಥ ಒಂದು ಕ್ಷೇತ್ರದಲ್ಲೇ ಈ ಪರಿಸ್ಥಿತಿ ಇದ್ರೆ, ಇನ್ನು ಬೇರೆ ಬೇರೆ ನಗರಸಭೆಗಳಲ್ಲಿ, ಬೇರೆ ಬೇರೆ ಪಂಚಾಯತಿಗಳಲ್ಲಿ, ಬೇರೆ ಬೇರೆ ಜಿಲ್ಲಾ ಪಂಚಾಯತಿಗಳಲ್ಲಿ ಯಾವ ರೀತಿ ನಡೀತಾ ಇದೆ ಆಡಳಿತ ಅನ್ನೋಂಥಕ್ಕೆ ಇಲ್ಲಿ ದುಡ್ಡಿಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ಹಾಗಾಗಿ ಈ ರೀತಿ ಏನೋ ಒಂದು ವಿಚಾರಗಳನ್ನ ಹೇಳ್ಕೊಂಡು ಮುಟುಕುಗೊಳಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ಈ ತಾಲೂಕಲ್ಲಿ ದೊಡ್ಡ ಹಗರಣಗಳನ್ನ ನಾವು ಬಯಲಿಗೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಸಭೆಗೆ ಬಂದಿದ್ವಿ. ಎಲ್ಲಾ ರೀತಿಯಲ್ಲೂ ಸಹ ಆ ದಾಖಲೆ ಸಮೇತ ನಾವು ಇವತ್ತು ಬಂದಿದ್ರೆ ಹೈಕೋರ್ಟು ಮತ್ತೆ ಡಿಸ್ಟಿಕ್ ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಅದನ್ನೂ ಸಹ ಗಾಳಿಗೆ ತೂರಿ ಅದನ್ನ ಹೈಕೋರ್ಟನ್ನ ಮತ್ತೆ ಇದನ್ನ ಮಾಡಿರ್ತಕ್ಕಂಥ ಕೀರ್ತಿನೂ ಸಹ ಈ ನಗರಸಭೆಗೆ ಬರ್ತದೆ. ಹಾಗಾಗಿ ಅದರ ದಾಖಲೆ ಸಮೇತ ನಮ್ಮ ನಗರಸಭೆ ಸದಸ್ಯರುಗಳು ವಿಚಾರವನ್ನ ನಿಮಗೆ ಮುಟ್ಟಿಸ್ತಾರೆ.
ಸಾಮಾನ್ಯ ಸಭೆ ಸ್ಟಾರ್ಟ್ ಆಯ್ತು. ಅವ್ರ ಉದ್ದೇಶ ಏನಿತ್ತಂದ್ರೆ, ಅವ್ರು ಪ್ರಿಪೇರ್ ಆಗಿ ಬಂದಿದ್ರು, ಕ್ಲಿಯರ್ ಮಾಡಕ್ ಬಂದಿದ ತಕ್ಷಣ ನಾವು ಬರಕ್ ಮುಂಚೆ ನಾವು ಓದ್ತಾನೇ ಇದ್ರು. ನಮ್ದು ಸಬ್ಜೆಕ್ಟ್ ಏನಿತ್ತಂದ್ರೆ, ಜನಗಳಿಗೆ ನೀರಿರಲಿಲ್ಲ, ಚರಂಡಿ ಕ್ಲೀನಿಂಗ್ ಇಲ್ಲ, ಸಬ್ಜೆಕ್ಟ್ ಮಾತಾಡೋಣ ಅಂತ ನಿಮ್ಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಸರಿ, ನಮ್ಮ ಅವಕಾಶ ನಾವು ಮುರಳಿ ಹೇಳಿದ್ರು. ಸಬ್ಜೆಕ್ಟು ವಾರ್ಡ್ ನಂಬರ್ 12ರಲ್ಲಿ ಆ ಸಬ್ಜೆಕ್ಟ್ ಬೆಲೆ ಎಳಿಬೇಕು, ಆ ಡೀಟೇಲ್ಸು ಕೋರ್ಟಲ್ಲಿ ಆರ್ಡರ್ ಆಗಿರೋದನ್ನ ಯಾವ ಥರ ವೈಲೇಟ್ ಮಾಡಿದಾರೆ ಅನ್ನೋದಕ್ಕೆ ಅದನ್ನ ತಿಳಿಸ್ಬೇಕು ಅನ್ನೋ ಉದ್ದೇಶ, ಮೂಲ ಉದ್ದೇಶ ಅದೇ ಅವ್ರದ್ದು. ಇವಾಗ ಮೀಟಿಂಗ್ ಕ್ಲೋಸ್ ಮಾಡೋದಕ್ಕೆ ಮೂಲ ಉದ್ದೇಶ ಏನಂದ್ರೆ, ಅಲ್ಲಿ ವಾರ್ಡ್ ನಂಬರ್ 12 ಇರಲ್ಲ ಸಬ್ಜೆಕ್ಟಲ್ಲಿ ಗಣೇಶನ ಗುಡಿ ಇದೆ ಅಲ್ವಾ, ಆ ಗಣೇಶನ ಗುಡಿನ ಕೆನರಾ ಬ್ಯಾಂಕು ಗಣೇಶನ ಗುಡಿ ಎರಡೂ 2013ರಲ್ಲಿ RC ಕೋರ್ಟಲ್ಲಿ ಏನಾಗ್ತದೆ ಅಂದ್ರೆ, ಇದು ಸ್ಟೇ ಆಗಿ ಅದೇನಾಗ್ತದೆ ಅಂದ್ರೆ, ಈ ಸಬ್ಜೆಕ್ಟ್ ಮೇಲೆ ಯಾವುದೇ ಕಾರಣಕ್ಕೂ ನೀವೇನೇ ಮಾಡಬಾರ್ದು ಅಂತ ಒಂದು ದಾಖಲೆ ಇದೆ ಅಂತ ಈ ದಾಖಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ದಾಖಲೆ ಯಾವ ಕಾರಣಕ್ಕೂ ಎಂಟ್ರಿ ಆಗ್ತದೆ. 2006 13 6 15 2000 2000ರಲ್ಲಿ ಎಂಟ್ರಿ ಆಗ್ತದೆ. ಎಂಟ್ರಿ ಇದೆ ನೋಡಿ. 2003 ಟೋಟಲ್ ಜಮೀನು ಬಂದಿಂದ 3 ಎಕರೆ 26 ಗುಂಟನೇ ಏನೋ ಬರ್ತದೆ. ಅದರಲ್ಲಿ 1 ಎಕರೆ ಚಿಲ್ಲರೆ ಅದು ಇದಿದೆ, ಆ ಕೋರ್ಟಲ್ಲಿ ಆಗಿರೋದು. ಅದನ್ನೇನು ಮಾಡ್ತಾರೆ ಅಂದರೆ, ಕೋರ್ಟಲ್ಲಿ RC ಕೋರ್ಟಲ್ಲಿ ಏನು ಮಾಡ್ತಾರೆ, ಯಾವುದು ಪ್ರೊಸೀಡಿಂಗ್ಸ್ ನಡೆಸಬಾರ್ದು ಅಂತ ಡೀಟೇಲ್ಸ್ ಇದೆ ಇದರಲ್ಲಿ. ಆ ಟ್ರಸ್ಟ್ಗೆ ಆಗ್ತದೆ. ಆ ಟ್ರಸ್ಟಲ್ಲಿ ಆ ಟ್ರಸ್ಟ್ನ ಆ RC ಕೋರ್ಟಲ್ಲಿ ಏನಾಗ್ತದೆ ಅಂದರೆ, ಡೀಟೇಲ್ ಆಗಿ ಹೇಳ್ತಾರೆ ಅವ್ರು, ಏನು ನೀವೇನು ಮಾಡಬೇಕು, ಅದು ಮುನ್ಸಿಪಾಲ್ಟಿ ಖಾತೆ ಮಾಡಬೇಕು ಅಂತ ಮಾಡ್ತಾರೆ. ಅದನ್ನ ಸ್ಟೇಗೆ ಹೋಗ್ತಾರೆ. ಆ ಸ್ಟೇ ಹೋದಾಗ ಇಲ್ಲೇನು ಮಾಡ್ತಾರೆ, ಇಲ್ಲಿ ಸ್ಟೇ ಕೊಟ್ಟಿದ್ದಾರೆ ಏನಂತ, ನೀವೇನು ಪ್ರೊಸೀಡಿಂಗ್ಸ್ ಮಾಡಬಾರ್ದು. ಅದಾದ್ಮೇಲೆ ಈಗ ಏನು ಮಾಡ್ತಾರೆ, ಸಬ್ಜೆಕ್ಟ್ ಉದ್ದೇಶ ಏನಂದ್ರೆ ಇದು ಈಚೆಗೆ ಬರ್ತದೆ ಅಂತ ಉದ್ದೇಶ ಅವ್ರದ್ದು ಅಷ್ಟೇ, ಏನೇನಿಲ್ಲ. ಈ ಉದ್ದೇಶ ಇದು ಈಚೆಗೆ ಬರ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ ಅಂತ. ಇವಾಗ ಡಬಲ್ ರೋಡಲ್ಲಿ ನಾವೇನ್ ಮಾಡ್ತಾ ಇದೀವಿ, ಅಂಗಡಿಗಳಿಲ್ಲ ಪಾಪ ಅವರು ಮುನ್ಸಿಪಾಲ್ಟಿಗೆ ದುಡ್ಡು ಕೊಟ್ಟು ಕಟ್ಟಿರೋದು, ಅದು ದುಡ್ಡು ಮುನ್ಸಿಪಾಲ್ಟಿಗೆ ಇದು ಕಟ್ಟಿ ಅವ್ರು ಮಾಡಿರೋದು, ಹೊಡೆದಾಕಿ ಹೊಡೆದಾಕಿ ಅಂತ ಅದಕ್ಕೆ 10 ಪೈಸೆ ಕೊಡ್ತಾ ಇಲ್ಲ ಅವ್ರಿಗೆ. ಅದು ಬಿಟ್ಬಿಟ್ಟು ಇದು ನೋಡಿ, ಇದ್ರ ಸಬ್ಜೆಕ್ಟ್ ಇದೇನ್ ಮಾಡಿದ್ದಾರೆ ಇವ್ರು ನೋಡಿ, ಇವ್ರ ಹೆಸರು ಖಾತೆ ಮಾಡಿದ್ದಾರೆ. ಹೈಕೋರ್ಟ್ ಎರಡೂ ಒಲ್ಲೇಟ್ ಮಾಡಿ ಅದು ರೆಕಾರ್ಡ್ ಆಗ್ತದೆ ಅನ್ನೋ ಉದ್ದೇಶದಿಂದ ಇದು ಮಾಡಿರೋದು, ಮೀಟಿಂಗ್ ಕ್ಲೋಸ್ ಮಾಡಿರೋದು, ಸಭೆ ಮುಕ್ತಾಯ ಮಾಡಿರೋದು. ನಾನು ಇದನ್ನೆಲ್ಲ ಆಗಿದ್ಮೇಲೆ ಜನಗಳ ಸಮಸ್ಯೆ ಇದೆ ಕೇಳಲಿ, ಅವರು ಕೇಳಲಿ, ಇವರು ಕೇಳಲಿ ಅಂತ ನಾನು ಮಾತಾಡ್ಕೊಂಡು ಲಾಸ್ಟಲ್ಲಿ ಕೇಳೋಣ ಅನ್ಕೊಂಡು ನಾವೆಲ್ಲ ಮಾತಾಡ್ಕೊಂಡ್ವಿ ಸಬ್ಜೆಕ್ಟ್ ಮಾತಾಡ್ಬೇಕು ಅಂತ. ಲಾಸ್ಟಲ್ಲಿ ಸಬ್ಜೆಕ್ಟ್ ಮಾತಾಡೋಣ ಅಂತ ಅನ್ನೋ ಪಕ್ಷದಲ್ಲೇ ಏನಾಯ್ತು ಅಂದ್ರೆ ಅವ್ರವರೇ ಕಿತ್ಲಾಡ್ಕೊಂಡು ಈ ಥರ ಮಾಡಿದ್ದಾರೆ. ಈ ಎರಡು ಕೋರ್ಟ್ನ ವೈಲೇಟ್ ಮಾಡಿದ್ದಾರೆ, RC court violate ಮಾಡಿ ಈ ಖಾತಾ ಮಾಡಿದ್ದಾರೆ. ಇದು ಈಚೆಗೆ ಬರ್ತದೆ ಅಂತ ಮಾಡಿರೋದು ಹುನ್ನಾರ ಅಷ್ಟೇ. ಅವ್ರವರೇ ಕಿತ್ಲಾಡ್ಕೊಂತ ಇದ್ದಾರೆ. ಅಧಿಕಾರ ಪಕ್ಷದವರೇ ಅವ್ರದೇ ಕೌರವ್ ಇರೋದು, ಅವರೇ ಕಿತ್ಲಾಡ್ಕೊಂತ ಇದ್ದಾರೆ. ಒಂದು ಸಬ್ಜೆಕ್ಟ್ ನೀವು ನೋಡಿದ್ರೆ, ಎಲ್ಲಾರು ನೋಡಿದ್ರೆ, ಒಂದು ಸಬ್ಜೆಕ್ಟ್ ಏನಾದ್ರು ನಾವು ಮಾತಾಡಿದ್ವಾ, ಡಿಸ್ಕಷನ್ ಆಯ್ತಾ, ಅಜೆಂಡಾ ಏನಿದೆ ಅದೇನಾದ್ರು ಡಿಸ್ಕಷನ್ ಆಯ್ತಾ? ಏನಾಗ್ಲಿಲ್ಲ. ಈ ಪತ್ರಿಕಾ ಮುಖಾಂತರ ನೀವೆಲ್ಲ ತಿಳಿಸಿ ಜನಗಳಿಗೆ ಈ ಥರ ಪರಿಸ್ಥಿತಿ ಇದೆ. ನಮ್ದು 20 ದಿವಸ ಆಗಿದೆ ನಮ್ಮ ವಾರ್ಡಲ್ಲಿ, ವಾರ್ಡ್ ನಂಬರ್ 22, 24, 25. ಆಮೇಲೆ ಅವ್ರು ಕಮಿಷನರ್ಗೆ ಹೇಳೋದ ಮೊನ್ನೆ 2-3 ಇಳಿಸಿದ್ದಾನೆ ಅಂತ ನಾ 2 ದಿವಸ ಕ್ಲಿಯರ್ ಮಾಡಿದೆ ಅಂತ. ಈ ಥರ ಎಲ್ಲ ಕಡೆನೂ ಪ್ರಾಬ್ಲಮ್ಸ್ ಇದೆ. ಅದನ್ನ ಹೇಳಕ್ಕೆ ಅವಕಾಶ ಸಿಗ್ಲಿಲ್ಲ, ಮುಗಿಸಿದ್ದಾರೆ. ಇಷ್ಟು ಹೇಳ್ತಾ ಇದ್ದೀನಿ.